ಸರ್, ಏನು ಮಾಡ್ತೀರಾ ಇದು?
ಇದು ವೆಜ್ ಮಲೈ ಭುಕ್ತ ಅಂತ ಹೇಳಿ.
ಓಕೆ.
ಕ್ರೀಮ್ ಇದು.
ಓಕೆ.
ಬಟರ್.
ಘೀ, ನಂದಿನಿ.
ನಂದಿನಿ ಹಾಕ್ತಾ ಇದ್ದಾರೆ, ರೈಟ್.
ಸ್ವಲ್ಪ ಪನ್ನೀರ್, ಗೋಡಂಬಿ.
ಗೋಡಂಬಿ.
ತುಪ್ಪ ಮತ್ತೆ ಫೈನಲ್.
ಓಕೆ, ಫೈನಲ್ ಆಯಿತಾ?
ಫೈನಲ್ ಆಗಿ ತುಪ್ಪ ಹಾಕ್ಬಿಡೋದು ಮತ್ತೆ.
हाँ हाँ, टेबल का टेबल का थोड़ी साथ में सॉरी सर।
ಒಂದೊಂದು ರೋಟಿ ತರ ಇದೆ ನೋಡಿ.
हाँ सर, ಕೊಡ್ತೇನೆ ಸರ್. साथ में सॉरी।
ಏಕೆ?
Baby corn golden.
Sorry?
Baby corn golden fry.
Okay, baby corn Golden fry.
golden fry.
Madam, ಏನು ತೊಗೊಂಡ್ರಿ ಇವತ್ತು?
ಪಲಾವ್.
ಪಲಾವ್ ತೊಗೊಂಡ್ರಿ. ಮೇಡಮ್, ಫಸ್ಟ್ ಟೈಮ್ ಬರ್ತಾ ಇರೋದು? ಫಸ್ಟ್ ಟೈಮ್ ಬರ್ತಾ ಇದ್ದೀರಾ?
ಇಲ್ಲ, ಬರ್ತಾ ಇರ್ತೀವಿ.
ಓಕೆ, ಇದನ್ನ ಬಿಟ್ಟು ಏನು ತೊಗೊಂಡಿದ್ದೀರಾ?
Veg pulao and puri.
Okay okay. ಹೇಗಿದೆ ಮೇಡಮ್ ಸರ್ವಿಸ್ ಎಲ್ಲ?
ಚೆನ್ನಾಗಿದೆ.
ಚೆನ್ನಾಗಿದೆ. ಫೈವ್ ಸ್ಟಾರ್ ರೇಟಿಂಗ್ ಕೊಟ್ಟರೆ ಎಷ್ಟು ಕೊಡ್ತೀರಾ? ಫೈವ್ ಸ್ಟಾರ್ ಕೊಡ್ತೀರಾ? ಮೇಡಮ್ ನಮಸ್ತೆ ಮೇಡಮ್. ಮೇಡಮ್, ಏನು ತೊಗೊಂಡ್ರೆ? ಪೂರಿ ತೊಗೊಂಡಿದ್ದೀರಾ ಇವತ್ತು?
ಪೂರಿ ತಗೊಂಡಿನಿ, ಸೆಕೆಂಡ್ ಟೈಮ್ ಬರ್ತಾ ಇದ್ದೀನಿ.
ಹಾಂ,
ಫಸ್ಟ್ ಟೈಮ್ ಇಡ್ಲಿ ವಡ ತಗೊಂಡೆ.
ಇಡ್ಲಿ ವಡೆ ತೊಗೊಂಡ್ರೆ. ಸರ್ವಿಸ್ ಎಲ್ಲ ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆ ಮೇಡಮ್, thank you. Sir ನಮಸ್ಕಾರ ಸರ್. ಸರ್, ಏನು ತೊಗೊಂಡು ಏನು ತೊಗೊಂಡಿದ್ದೀರಾ ಇವತ್ತು? ಮಸಾಲೆ ದೋಸೆ ಅಂತ ಗೊತ್ತಾಯಿತು ಸರ್. ಫಸ್ಟ್ ಟೈಮ್ ಬರ್ತಾ ಇರೋದಾ? ಓಕೆ ಸರ್, ಹೇಗಿದೆ ಸರ್ ಟೇಸ್ಟ್ ಎಲ್ಲ?
ಚೆನ್ನಾಗಿದೆ ಸರ್, ಹೈಜಿನಿಕ್ ಆಗಿದೆ.
ಹಾಂ, ಸರ್ವಿಸು ಸರ್ವಿಸ್ ಎಲ್ಲ ಹೇಗಿದೆ sir?
ಪರವಾಗಿಲ್ಲ, ಚೆನ್ನಾಗಿದೆ.
Sir, five star rating ಕೊಟ್ಟರೆ ಎಷ್ಟು ಕೊಡ್ತೀರಾ?
Four point five.
Four point five ಕೊಡ್ತೀರಾ? ಓಕೆ ಸರ್, ಮತ್ತೆ ಬರೋಣ ಅನ್ನೋ ಫೀಲಿಂಗ್ ಇದೆ, ಮತ್ತು ಖಂಡಿತ ಬರ್ತೀರಾ. Thank you sir, thank you very much. Sir ನಮಸ್ಕಾರ ಸರ್.
ಹೇಳಿ ಹೇಳಿ.
ಸರ್ ಹೇಗಿದೆ ಸರ್ ಊಟ?
ಹಾಂ, ಫೈನ್ ಆಗಿದೆ.
ಸರ್ ಎಷ್ಟು ದಿನದಿಂದ ಬರ್ತಾ ಇದೆ ಸರ್?
ಇನ್ನೇನು ಒಂದೂವರೆ ತಿಂಗಳು ಎರಡು ತಿಂಗಳು ಆಯಿತು.
ಓಕೆ, ಬರೀ ಊಟಕ್ಕೆ ಬರ್ತೀರಾ ಇಲ್ಲಿ?
ಊಟಕ್ಕೆ.
ಹಾಂ, ಓಕೆ. ಹೇಗಿದೆ ಸರ್ ಊಟ ಎಲ್ಲ?
ಚೆನ್ನಾಗಿದೆ.
ಚೆನ್ನಾಗಿದೆ. ಓಕೆ, ಬರೀ ಈ ಊಟ ಮಾತ್ರ ತೊಗೊಳ್ತೀರಾ? ಸೌತ್ ಇಂಡಿಯನ್ ಮಾತ್ರ ತೊಗೊಳ್ತೀರಾ? ಬೇರೆ ಏನು ತಿಂಡಿ ಏನು ಟ್ರೈ ಮಾಡಿಲ್ಲ? ಸರ್ ಹೇಗಿದೆ ಸರ್ವಿಸ್ ಎಲ್ಲ?
ಚೆನ್ನಾಗಿದೆ.
ಚೆನ್ನಾಗಿದೆ sir. Thank you sir.
ಇದು Hyderabad biryani, veg Hyderabadi biryani.
ಹಾಂ, Okay okay. Hyderabad biryani, Hyderabad curry curry.
ಇಲ್ಲ, ಕರಿ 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 ವೆಜ್ ಹೈದರಾಬಾದಿ ಬಿರಿಯಾನಿನೂ ಇದೆ, ಕರಿನೂ ಇದೆ.
Okay okay.
Veg Hyderabadi curry, ಹಾಲು, ಕ್ರೀಮು,
ಹಾಲು, ಕ್ರೀಮು,
ಬಟ್ರು, ಪ್ರತಿಯೊಂದು ಕರಿಗೂ ಇಷ್ಟಿಷ್ಟು ಹಾಕ್ಬಿಡ್ತೀವಿ ಗೋಡಂಬಿ.
Okay. Cashew nut ಯಾವಾಗ ಹಾಕಿ ಹಾಕ್ತೀರಾ?
ಎಲ್ಲದಕ್ಕೂ ಹಾಕ್ತೀವಿ.
ಹಾಂ ಹಾಂ.
ದಾಲ್ ಒಂದು ಕೊಂದು ಹಾಕಲ್ಲ ಸರ್.
Customer customer repeat customer extra ಬೇಕು ಅಂದ್ರೆ ಕೊಡ್ತೀರಾ?
ದಾಲು ಹೇಳಿದ್ರೆ ಕೊಡ್ತೀವಿ.
Okay, very good sir. ತುಪ್ಪ,
ಹಾಂ, ಗ್ರೇವಿ,
ಗ್ರೇವಿ,
ಲಿಂಬು, ಸ್ಪೈಸಿ ಇರುತ್ತಲ್ಲ ಇದು, ಹಂಗಾಗಿ.
ಲಿಂಬು. ಓಕೆ ಓಕೆ
Black pepper.
Okay.
Parcel Hyderabadi biryani curry ತೋಳ.
ಹಾಂ, ಇನ್ನೊಂದು ಸರಿ ಹಾಕಿ, ಇನ್ನೊಂದು ಸರಿ. ಏನದು?
ಸರ್ ವೈಟ್ ಪೆಪ್ಪರು, ಸ್ವಲ್ಪ ಬ್ಲ್ಯಾಕ್ ಪೆಪ್ಪರು, ಸ್ವಲ್ಪ ಶುಗರ್ ಸರ್, ಸ್ವಲ್ಪ ಇದು ಚಿಲ್ಲಿ ಸಾಸ್ ಬರುತ್ತೆ,
ಹಾಂ, ಓಕೆ
ಸ್ವಲ್ಪ ಸೋಯಾ ಸಾಸು,
ಓಕೆ
ಮತ್ತೆ ಮಿಕ್ಸ್
ಸರ್. ಐದು ನಿಮಿಷ ತೊಗೊಳ್ತೀರಾ ಅಷ್ಟೇ ಇದು?
ಹಾಂ ಸರ್, ಐದು ನಿಮಿಷ.
ಮಾಸ್ಟರ್, ಇದು ಖಾಲಿ ದೋಸೆ.
ಖಾಲಿ ದೋಸೆ.
ಖಾಲಿ ದೋಸೆ ಒಂದು ಪ್ಲೇಟ್ಗೆ ಎರಡಾ?
ಹಾಂ, ಒಂದು ಪ್ಲೇಟಿಗೆ ಎರಡು ಬರ್ತದೆ.
ಓಕೆ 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 ಇದು ನೆಂಚ್ಕೊಳಕ್ಕೆ ಏನು ಕೊಡ್ತೀರಿ ಇದಕ್ಕೆ?
ಎರಡು ದೋಸೆ ಆದರೆ ಒಂದು ಪ್ಲೇಟಿಗೆ ಮೂರು ಬರ್ತದೆ. ಸಾಗು ಚಟ್ನಿ.
ಸಾಗು ಚಟ್ನಿ. ನೋಡ್ರಿ, ಐದು ನಿಮಿಷಕ್ಕೆ ರೆಡಿ ಆಗುತ್ತಾ ಇದು?
ಹಾಂ, ಐದು ನಿಮಿಷ, ಐದು ನಿಮಿಷದಲ್ಲಿ ಆಗ್ತದೆ.
ಓಕೆ
ಖಾಲಿ ಈ ಖಾಲಿ ದೋಸೆ ಎಲ್ಲ ದೋಸೆ.
ಮೇಡಮ್, ಖಾಲಿ ಸರ್ ಏನಿದು?
ಸರ್, ಇದು ವೆಜ್ ಮೆಂಚೋ ಸೂಪು.
ಓಕೆ, ಪಾರ್ಸಲಾ?
ಸರ್, ಇಲ್ಲ, ಸರ್ವಿಸ್ ಇದೆ ಮೇಲ್ಗಡೆ, ಮೇಲ್ಗಡೆ ಸರ್ವಿಸ್ ಇದೆ ಸರ್.
Okay okay, ಸರ್ವಿಸ್ಗೆ. ಓಕೆ.
ಜೀರಾ ರೈಸ್ ರೋಟಿ ಕರಿನಾ?
Sir ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್ ಜೋರಾಗಿ ಮಾತಾಡಿ ಸರ್.
ನಮಸ್ತೆ ಸರ್, ಹೇಳಿ.
ನಮಸ್ಕಾರ ಸರ್. ಇವತ್ತು ಊಟ ತೊಗೊಂಡಿದ್ದೀರಾ ಸರ್? ಫಸ್ಟ್ ಟೈಮ್ ಬರ್ತಾ ಇರೋದು?
ಹಾಂ, ಬರ್ತಾ ಇರ್ತೀವಿ ರೆಗ್ಯುಲರ್ ಆಗಿ.
ಬರ್ತಾ ಇರ್ತೀರಾ ಸರ್? ಇದನ್ನ ಬಿಟ್ಟು ಏನು ತೊಗೊಂಡಿದ್ದೀರಾ?
ಸರ್, ಸೌತ್ ಮೀಲ್ಸ್ ಅಷ್ಟೇ, ಇನ್ನೇನು ಟ್ರೈ ಮಾಡೋದು.
ಹಾಂ, ಅಷ್ಟೇ. ಹೇಗಿದೆ ಸರ್?
ಚೆನ್ನಾಗಿದೆ sir.
ಚೆನ್ನಾಗಿದೆ. ಫೈವ್ ಸ್ಟಾರ್ ರೇಟಿಂಗ್ ಕೊಟ್ಟು ಎಷ್ಟು ಕೊಡ್ತೀರಾ?
Four point five.
Four point five ಕೊಡ್ತೀರಾ sir. Thank you sir. Sir ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಮಸ್ಕಾರ ಸರ್, ತಮ್ಮ ಹೆಸರು?
ಅಮೃತ್ ಅಂತ.
ಅಮೃತ್ ಸರ್. ಊಟ ತೊಗೊಂಡಿದ್ದೀರಾ?
ಹಾಂ, ನಾರ್ತ್ ಮೀಲ್ಸ್ ತೊಗೊಂಡಿದ್ದೀವಿ.
ನಾರ್ತ್ ಮೀಲ್ಸ್ ತೊಗೊಂಡಿದ್ದೀರಾ ಸರ್. ಹೇಗಿದೆ ಸರ್?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಸರ್. ಫಸ್ಟ್ ಟೈಮು ಬರ್ತಾ ಇರ್ತೀರಾ?
ಇಲ್ಲ, ಬರ್ತಾ ಇರ್ತೀವಿ ನಾವೆಲ್ಲ ಚೆನ್ನಾಗಿದೆ ಸರ್.
ಹೇಗಿದೆ ಸರ್ವಿಸ್ ಎಲ್ಲ ಸರ್? ಓಕೆ ಸರ್. ಸರ್ ಇದನ್ನ ಬಿಟ್ಟು ಏನು ತೊಗೊಂಡಿದ್ದೀರಾ?
ಮುಂಚೆ ಪನ್ನೀರೆಲ್ಲ ತೊಗೊಂಡಿದ್ದೀವಿ, ಓಕೆ, ಪರವಾಗಿಲ್ಲ.
ಹಾಂ, okay sir. Sir five star ಕೊಟ್ಟು ಎಷ್ಟು ಕೊಡ್ತೀರಾ rating?
Four sir.
Four star ಕೊಡ್ತೀರಾ? Okay sir.
Noodles ready.
Sir ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್ ಇವತ್ತು ನಾರ್ತ್ ತೊಗೊಂಡಿದ್ದೀರಾ ಸರ್?
ಹೌದು, ಚೆನ್ನಾಗಿದೆ ಸರ್.
ಹೇಗಿದೆ ಸರ್? ಓಕೆ ಸರ್, ಇದನ್ನ ಬಿಟ್ಟು ಏನು ತೊಗೊಂಡಿದ್ದೀರಾ?
ದೋಸೆ, ಪನ್ನೀರ್, ದೋಸೆ, ಪನ್ನೀರ್, ಗೋಬಿ ಮಂಚೂರಿ
ಹಾಂ, ಓಕೆ ಸರ್. ಹೇಗಿದೆ ಸರ್ವಿಸ್ ಎಲ್ಲ ಹೇಗಿದೆ ಸರ್?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ. Right sir, thank you sir. Bye, thank you.
ಮೇಡಮ್, ಏನು ತೊಗೊಂಡ್ರಿ ಇವತ್ತು?
ನಾವು veg manchow soup and paneer three sixty five.
Okay, ಹೇಗಿದೆ ಮೇಡಮ್?
ಮಸ್ತ್. So we are regular customers, so ಹೌದು.
O, regular ಕಸ್ಟಮರಾ? ಓಕೆ, ಇದನ್ನು ಬಿಟ್ಟು ಏನು ತೊಗೊಂಡಿದ್ದೀರಾ?
ನಮಗೆ ಏನದು ಮಶ್ರೂಮ್ ಮಶ್ರೂಮ್ ಭಾಳ ಇಷ್ಟಪಡ್ತಾರೆ.
ಪನ್ನೀರ್.
Okay okay madam. Madam, five star ಕೊಟ್ಟರೆ ಎಷ್ಟು ಕೊಡ್ತೀರಾ ನೀವು ಈ ಹೋಟ್ಲಿಗೆ?
Otherwise five stars.
Five star ಕೊಡ್ತೀರಾ? ಓಕೆ ಮೇಡಮ್, ನೀವೇನು ತೊಗೊಂಡಿದ್ದೀರಾ?
ನಾನು ಪನ್ನೀರ್ ಸಿಕ್ಸ್ಟಿ ಫೈವ್, ಅದು ತುಂಬ ಚೆನ್ನಾಗಿರುತ್ತೆ, ನಂಗೆ ಇಷ್ಟ ಆಗುತ್ತೆ ಅದು.
ಹಾಂ ಹಾಂ ಓಕೆ, ಫೈವ್ ಸ್ಟಾರ್ ಕೊಟ್ಟರೆ ನೀವು ಎಷ್ಟು ಕೊಡ್ತೀರಾ?
Five stars.
Five star.
ಅದು ಪೊಟ್ಯಾಟೋನೇ
ಮೇಡಮ್, ಏನು ತೊಗೊಂಡ್ರಿ ಅಂತ ಹೇಳಿದ್ರಿ?
sir. Tomato soup, manchow soup, paneer sixty five.
ಹಾಂ, okay Okay madam, ಹೇಗಿದೆ ಮೇಡಮ್ ಸರ್ವಿಸೆಲ್ಲ ಹೇಗಿದೆ ಮೇಡಮ್?
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಸರ್ವಿಸು ತುಂಬ ಚೆನ್ನಾಗಿದೆ.
Okay madam, five star rating ಕೊಟ್ಟರೆ ಎಷ್ಟು ಕೊಡ್ತೀರಾ ನೀವು?
Five stars.
Okay madam, thank you, thank you very much madam. Madam ನಮಸ್ತೆ.
ನಮಸ್ತೆ ಸರ್.
ಮೇಡಮ್, ಏನು ತೊಗೊಂಡಿದ್ದೀರಾ ಇವತ್ತು?
ನಾವು ಪನ್ನೀರು ಮತ್ತು baby corn golden.
Okay madam. Madam, first time ಬರ್ತಾ ಇರೋದು?
ಇಲ್ಲ, ಬರ್ತಾ ಇರ್ತೀವಿ ರೆಗ್ಯುಲರ್ ಆಗಿ.
ಓಕೆ, ಏನೇನು ತೊಗೊಂಡಿದ್ದೀರಾ ಇದರಲ್ಲಿ?
ಇಲ್ಲಿ ನಾರ್ತು ಸೌತು ಎಲ್ಲ ಟೇಸ್ಟ್ ಮಾಡಿದ್ದೇವೆ.
ಓಕೆ, ಹಾಂ, ಓಕೆ ಮೇಡಮ್.
ಟೇಸ್ಟ್ ಚೆನ್ನಾಗಿದೆ, ಅದಕ್ಕೆ ರೆಗ್ಯುಲರ್ ಆಗಿ ಬರ್ತೀವಿ.
ಫೈವ್ ಸ್ಟಾರ್ ಕೊಟ್ಟರೆ ಈ ಹೋಟ್ಲಿಗೆ ಎಷ್ಟು ಕೊಡ್ತೀರಾ?
ನಾನು ಫೈವ್ ಸ್ಟಾರೇ ಕೊಡ್ತೀನಿ.
ಓಕೆ, ಅದಕ್ಕೆ ರಿಪೀಟ್ ಆಗಿಬಿಟ್ಟಿದ್ದೀರಾ ಅನ್ಸುತ್ತೆ. Thank you brother. ನಿಮ್ಮದು ಹೆಸರು?
Siddharth.
Okay, ಏನು ತೊಗೊಂಡಿದ್ದೀರಿ ಇವತ್ತು?
ವೆಜ್ ಮಾಂಚೋ ಸೂಪ್ ತೊಗೊಂಡಿದ್ವಿ, ಚೆನ್ನಾಗಿದೆ.
ಓಕೆ, ಹೇಗಿದೆ? ಹಾಂ, ಸ್ಟಡಿನಾ? ಓಕೆ, ನಿಮ್ಮ ಹೆಸರು?
ಶ್ರದ್ಧಾ ಅಂತ.
ಹಾಂ, ಏನು ತೊಗೊಂಡಿದ್ದೀರಾ ಇವತ್ತು?
ನಾವು ಬೇಬಿ ಕಾರ್ನ್ ಗೋಲ್ಡನ್ ಫ್ರೈ ಮತ್ತು ಮ್ಯಾಂಚೋ ಸೂಪ್.
ಓಕೆ, ಹೇಗೆ ಚೆನ್ನಾಗಿದೆಯಾ?
ಹಾಂ, ಬಿಸಿ ಬಿಸಿ ಕೊಟ್ಟು.
ಬಿಸಿ ಬಿಸಿ ಇದೆಯಾ? ಓಕೆ, ಫೈವ್ ಸ್ಟಾರ್ ಕೊಟ್ಟರೆ ಎಷ್ಟು ಕೊಡ್ತೀರಾ ನೀವು?
ಫೈವ್ ಕೊಟ್ಟು.
ಫೈವ್ ಸ್ಟಾರ್ ಕೊಟ್ಬಿಡ್ತೀರಾ? Thank you sir. ನೀವು ಎಷ್ಟು ಕೊಡ್ತೀರಾ ಫೈವ್ ಸ್ಟಾರ್ ಕೊಟ್ಟರೆ?
Four point five.
ಹಾಂ, four point five, right. Thank you madam, thank you, thank you. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ತಮ್ಮ ಹೆಸರು?
ಹೇಮಂತ್. ಹೇಮಂತ್.
ಹೇಮಂತ್ ಸರ್, ಹೋಟೆಲೆಲ್ಲ ನೋಡಿದೆ ಸರ್.
ಎಸ್. ಹಾಂ, ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ರಾತ್ರಿ ಹತ್ತುವರೆಗೂ ಆಗುತ್ತೆ.
ಟೈಮಿಂಗ್ಸ್ ಏನು ಸರ್ ನಿಮ್ಮ ಹೋಟೆಲ್ದು? ಹಾಂ ಹಾಂ
ಬೆಳಿಗ್ಗೆ ಮಾರ್ನಿಂಗ್ ಓಪನಿಂಗ್ ಬಂದು ಬ್ರೇಕ್ಫಾಸ್ಟು ಎಂಟು ಗಂಟೆಗೆಲ್ಲ ರೆಡಿ ಇರುತ್ತೆ.
ಹಾಂ
ಆಮೇಲೆ ಬೆಳಿಗ್ಗೆಯಿಂದ ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ನಾರ್ತ್ ಇಂಡಿಯನ್ ಸ್ಟಾರ್ಟ್ ಆಗುತ್ತೆ.
ಹಾಂ
ಮತ್ತೆ ಮತ್ತೆ ನಾಲ್ಕು ಗಂಟೆ ಕ್ಲೋಸ್ ಆಗಿ ಮತ್ತೆ ಏಳು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ಮಟ್ಟ ನಾರ್ತ್ ಇಂಡಿಯನ್ ಸ್ಟಾರ್ಟ್ ಆಗಿರುತ್ತೆ.
ಹಾಂ
ಬೆಳಿಗ್ಗೆ ಮಾರ್ನಿಂಗ್ ಸ್ಪೆಷಲಲ್ಲಿ ನೀರು ದೋಸೆ, ರವಾ ದೋಸೆ, ಆಮೇಲೆ ಶಾವಿಗೆ ಬಾತು, ಟುಡೇ ಸ್ಪೆಷಲ್ ಡೇ ಒಂದೊಂದು ಚೇಂಜ್ ಆಗಿ ಮಾಡ್ತಾ ಇರ್ತೀವಿ. ರೈಸ್ ಬಾತಲ್ಲಿ ವೆರೈಟಿ ರೈಸ್ ಬಾತು, ವಾಂಗಿ ಬಾತ್ ಆಗಿರ್ಬೋದು, ವೆಜ್ ಪಲಾವ್ ಆಗಿರ್ಬೋದು, ಆಮೇಲೆ ಒಟ್ನಲ್ಲಿ ಒಟ್ನಲ್ಲಿ ವೆರೈಟಿ ರೈಸ್ ಡೈಲಿ ಸಿಗುತ್ತೆ.
ಹಾಂ ಹಾಂ
ಟುಡೇ ಸ್ಪೆಷಲ್ ಅಂದ್ರೆ ರಾಗಿ ದೋಸೆ, ನೀರು ದೋಸೆ ಅಂದ್ರೆ ಅವೈಲೇಬಲ್ ಎನಿ ಟೈಮ್ ಸಿಗುತ್ತೆ ನಮಗೆ.
ಓಕೆ ಓಕೆ.
ಆಮೇಲೆ ಮಧ್ಯಾಹ್ನ ಟೈಮಲ್ಲಿ ಊಟದ time South Indian special, North Indian special, ಆಮೇಲೆ ನಾರ್ತ್ ಇಂಡಿಯನ್ ಆಲ್ ಅವೈಲೇಬಲ್ ಸಿಗುತ್ತೆ.
ಹಾಂ
ಆಮೇಲೆ Manchurian items, today special garlic paneer, lemon paneer ಆಗಿರ್ಬೋದು, ರಾಜಸ್ಥಾನ್ ಮಂಚೂರಿ ಆಗಿರ್ಬೋದು, ಆಮೇಲೆ ರೋಲ್ ಐಟಮ್ ಸಿಗುತ್ತೆ. ಆಮೇಲೆ ಚಾಟ್ಸ್, ಸ್ಯಾಂಡ್ವಿಚ್ ಐಟಮ್ ಸಿಗುತ್ತೆ. ಪಾವ್ ಬಜ್ಜಿಯಲ್ಲಿ ಕೊಲ್ಹಾಪುರಿ ಪಾವ್ ಬಜ್ಜಿ ಸ್ಪೆಷಲ್ಲು, ಚೈನೀಸಲ್ಲಿ ಪನ್ನೀರ್ ಐಟಮಲ್ಲಿ ಪನ್ನೀರ್ ಕಬಾಬು, ಲೆಮನ್ ಪನ್ನೀರು ಎಲ್ಲ ರೆಗ್ಯುಲರಾಗಿ ಡೈಲಿ ಸಿಗುತ್ತೆ.
ಹಾಂ ಹಾಂ ಓಕೆ. ಪಾರ್ಟಿಯಲ್ಲಿ ಬಗ್ಗೆ ಸರ್?
ಎಸ್, ಓಕೆ. ಇದು ನೋಡಿ, ನಮ್ಮದು ಸೌತ್ ಇಂಡಿಯನ್ ಪಾರ್ಟಿಯಲ್ಲಿ ವೆಜ್ ರೆಸ್ಟೋರೆಂಟು.
ಹಾಂ
First menu, second menu, third menu ಅಂತ ಇದೆ.
ಹಾಂ
ಫಸ್ಟ್ ಮೆನು ನೋಡಿ, ಫಸ್ಟ್ ಮೆನುದಲ್ಲಿ ನಿಮಗೆ ಚಾಯ್ಸಿಂಗ್ ಎಲ್ಲ ಮಾಡ್ಬೋದು.
ಹಾಂ ಹಾಂ
ಈಗ ಸೀಮಂತ ಆಗಿರ್ಬೋದು, ಎಂಗೇಜ್ಮೆಂಟ್ ಆಗಿರ್ಬೋದು, ಬರ್ಡೇ ಆಗಿರ್ಬೋದು, ಆರತಿ ಶಾಸ್ತ್ರ ಆಗಿರ್ಬೋದು, ಪ್ರತಿಯೊಂದು ಕಾರ್ಯಕ್ರಮ ನಾವು ಮಾಡ್ಕೊಡ್ತೀವಿ.
ಹಾಂ ಹಾಂ
ಔಟ್ಡೋರ್ ಕ್ಯಾಟ್ರಿಂಗ್ ಸಮೇತ ನಮ್ಮ ಹತ್ರ ಅವೈಲೇಬಲ್ ಇದೆ.
ಹಾಂ
ಆಮೇಲೆ ಕ್ಯಾಟ್ರಿಂಗ್ ಅಲ್ಲಿ ನಿಮಗೆ ಈಗ ಹಂಡ್ರೆಡ್ ಮೇಲೆ ಆದ್ರೆ ಹಾಲ್ ಫ್ರೀ ಆಗಿರುತ್ತೆ.
ಹಾಂ
ಹಂಡ್ರೆಡ್ ಒಳಗಡೆ ನಾವು ಹಾಲ್ ಚಾರ್ಜ್ ಮಾಡ್ತೀವಿ.
ಹಾಂ
ಒಂದು ಊಟ ಬಂದು ತ್ರೀ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ. Three fifty, four hundred, four fifty start ಆಗುತ್ತೆ.
ಓಕೆ.
ಮತ್ತೆ ಸಪ್ರೇಟ್ ಆಗಿ ನಮಗೆ ಟಿಫನ್ ಅಲ್ಲೇ ಬೇಕು ಅಂದ್ರೆ ಟಿಫನ್ ಸಮೇತ ಸಿಗುತ್ತೆ.
ಹಾಂ
ನೋಡಿ, ನಮ್ದು ರೂಲ್ಸು ರೆಗ್ಯುಲೇಷನ್ ಎಲ್ಲ ಇರುತ್ತೆ.
ಹಾಂ ಓಕೆ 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 ಹಾಂ Okay.
ಹಂಡ್ರೆಡ್ ಮೇಲೆ ಆದ್ರೆ ಹಾಲ್ ಫ್ರೀ, ಹಂಡ್ರೆಡ್ ಒಳಗಡೆ ಆದ್ರೆ ನಾವು ಹಾಲ್ ಚಾರ್ಜ್ ಮಾಡ್ತೀವಿ. ಇನ್ ಕೇಸ್ ಹಂಡ್ರೆಡ್ ಮೇಲೆ ಆಯ್ತು ಅಂತಂದ್ರೆ ನಾವು ಚಾರ್ಜಸ್ ಯಾವುದೂ ಇರಲ್ಲ. But maintenance charge four two thousand maintenance compulsory ತಗೋಬೇಕಾಗುತ್ತೆ.
Okay.
Location, address ಪ್ರತಿಯೊಂದು ಇದೆ.
ಹಾಂ
Sri Krishna Aramane, ಉಳ್ಳಾಲ್ ಮೇನ್ ರೋಡಲ್ಲಿ, ಮಲ್ಲತ್ತಳ್ಳಿ ಏರಿಯಾ ಸರ್ಕಲ್ ಬರುತ್ತೆ.
ಹಾಂ ಓಕೆ.
ಆ, ಪ್ರತಿಯೊಂದು ಔಟ್ಡೋರ್ ಸಮೇತ ನಾವು ಮಾಡ್ಕೊಡ್ತೀವಿ.
ಈಗ ನಾನ್ನೂರೈವತ್ತು ರೂಪಾಯಿ ಹೇಳಿದ್ರಿ, ಹಂಡ್ರೆಡ್ ಜನ ಆಯಿತು ಅಂತ ಹೇಳಿದ್ರೆ ನಿಮಗೆ ನೂರ ಅಷ್ಟೇ ಆಲ್ ಫ್ರೀ ಆಗುತ್ತೆ.
ಹೌದು, ಹಾಲ್ ಫ್ರೀ, ಹಾಲ್ ಫ್ರೀ, ಹೌದು.
ವಿತಿನ್ ಒಂದು ಏಯ್ಟಿ ಫೈವ್ ಏಯ್ಟಿ ಅಂತ ಈಗ ಅವಾಗ ಮಿನಿ ಹಾಂ ಮಿನಿಮಮ್ ಚಾರ್ಜ್ ಮಾಡಿ
ಏಯ್ಟಿ ಹೌದು, ಹಾಲ್ ಚಾರ್ಜ್ ಮಾಡ್ತೀವಿ. ಐದು ಸಾವಿರ ಹಾಲ್ ಚಾರ್ಜ್ ಮಾಡ್ತೀವಿ, ಎರಡು ಸಾವಿರ ಮೇಂಟೆನೆನ್ಸ್ ಚಾರ್ಜ್ ಕಂಪಲ್ಸರಿ ಆ್ಯಡ್ ಮಾಡಲೇಬೇಕಾಗುತ್ತೆ.
ಮಾಡಲೇಬೇಕು.
ಹೌದು
ಓಕೆ ಸರ್. ಸೊ ಇದಕ್ಕೆ ಬಂದು ಮುಂಚೆನೇ ಒಂದು ಸರ್ ಅಡ್ವಾನ್ಸ್ ಕೊಡಬೇಕಾಗತ್ತೆ.
ಹೌದು, ಹಾಲ್ ಬುಕ್ಕಿಂಗ್ ಎಲ್ಲ ಮೊದಲು ಅಡ್ವಾನ್ಸ್ ತಗೋಬೇಕಾಗುತ್ತೆ.
ಓಕೆ. ಹಾಂ ಓ
ಆಮೇಲೆ ಡೆಕೋರೇಷನ್ ಎಲ್ಲ ನಮ್ಮೂರೇ ಇರುತ್ತೆ, ಫೋಟೋಗ್ರಾಫರ್ ಎಲ್ಲ ನಿಮ್ಮದೇ ಇರುತ್ತೆ. ಹೊರಗಡೆ ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಇದೆ, ಹೊಸ ನ್ಯೂ ಹಾಲ್ ಇದೆ, ಮ್ಯೂಸಿಕ್ ಸಿಸ್ಟಮ್ ಸಿಗುತ್ತೆ, ಸ್ಟೇಜ್ ಸಿಗುತ್ತೆ.
ಹಾಂ ಹಾಂ ಹಾಂ
ಪ್ರೆಸೆಂಟ್ ಆಗಿ ನಿಮಗೆ ಟೇಬಲ್ಸ್ ಪ್ರತಿಯೊಂದು ಅಲ್ಲೇ. ನೀವು ಬರಬೇಕು, ಊಟ ಮಾಡ್ಕೋಬೇಕು, ಹೋಗ್ಬೇಕು ಅಷ್ಟೇ.
ಅಷ್ಟೇ.
ಕ್ವಾಲಿಟಿ ವಿಷಯದಲ್ಲಿ, ಫುಡ್ ವಿಷಯದಲ್ಲಿ ನಾವು ಗ್ಯಾರಂಟಿ ಇದೀವಿ.
ಹಾಂ
ಅದು ನೀವು ಎಷ್ಟೇ ಇದು ಆಗಿರಲಿ, ನೀವು ಹೇಳಿದ ಸಮೇತ ಮೆನು ಸಮೇತ ನಾವು ಮಾಡ್ಕೊಡ್ತೀವಿ.
ಹಾಂ
ಇಲ್ಲ ನನಗೆ ಪಲ್ಯದಲ್ಲಿ ಚಾಯ್ಸಿಂಗ್ ಬೇಕು ಅಂತ ಸಮೇತ ನಾವು ಪಲ್ಯದಲ್ಲಿ ಚಾಯ್ಸಿಂಗ್ ಮಾಡ್ತೀವಿ. ಹೋಳಿಗೆ ಒಬ್ಬಟ್ಟಾಗಿರ್ಬೋದು, ಪಾಯಸ ಆಗಿರ್ಬೋದು, ಪ್ರತಿಯೊಂದರಲ್ಲೂ ನಾವೆಲ್ಲ ನೀವು ಯಾವ ತರ ಫುಡ್ ಹೇಳ್ತೀರೋ ನೀವು ಆ ಥರ ಚಾಯ್ಸ್ ಮಾಡ್ಕೊಡ್ತೀವಿ.
ಹಾಂ
ನಿಮ್ಮ Food ಸಮೇತ ಇದ್ರ ಸಮೇತ ನಾವು ಅದ್ರ ಸಮೇತ ಮಾಡ್ಕೊಡ್ತೀವಿ.
okay sir.
ಹೌದು
Okay sir. Out outdoor catering ಕೊಡ್ತೀರಾ ನೀವು?
ಹೌದು, ಔಟ್ಡೋರ್ ಕ್ಯಾಟ್ರಿಂಗ್ ಕೊಡ್ತೀವಿ.
ಅದು ಮುಂಚಿತವಾಗಿ ಹೇಳಬೇಕಾಗತ್ತೆ.
ಹೌದು ಹೌದು, ಮುಂಚಿತವಾಗಿ ಹೇಳಬೇಕು.
ಓಕೆ ಓಕೆ ಸರ್.
ಹಾ,
ಸರ್ ಈಗ ಮಾಲೀಕರು ಸರ್?
ಮಾಲೀಕ ಬಂದ್ಬಿಟ್ಟು ಆ, ಗಿರೀಶ್ ಅಂತ ಹೇಳಿ, ಆಮೇಲೆ ಗಣಪತಿ ಅಂತ ಹೇಳಿ, ಆಮೇಲೆ ಶಿವಣ್ಣಗೌಡ್ರು ಅಂತ ಹೇಳಿ, ಆಮೇಲೆ ಸಂತೋಷ್ ಸರ್ ಅಂತ ಹೇಳಿ, ನಾಲ್ಕು ಜನ ಪಾರ್ಟ್ನರ್ಶಿಪ್ ನಲ್ಲಿ ನಡೀತಾ ಇದೆ.
ಗಿರೀಶ್, ಗಣಪತಿ, ಶಿವಣ್ಣಗೌಡರು, Santosh sir. Okay right. Okay sir. Sir ಇದು ಲೊಕೇಶನ್ ಬಂದ್ಬಿಟ್ಟು Ullal main road.
Ullal main road, ಅಮ್ಮ ಆಶ್ರಮ ಸರ್ಕಲ್, ಅಮ್ಮ ಆಶ್ರಮ ಸರ್ಕಲ್, ಉಳ್ಳಾಲ್ ಮೇನ್ ರೋಡ್ ಇದು.
ಹಾಂ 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 ಹಾಂ
ಇದು ಮಲ್ಲತ್ತಳ್ಳಿ ಏರಿಯಾ, Annapoorneshwari layout.
Okay sir.
ಹೌದು.
Sir, phone number sir?
Nine six zero six double four triple three nine.
ಹಾಂ ಹಾಂ Okay.